ಅಲ್ಲಿ ನೀ ಎದುರಿಗೆ ನಿಂತ್ರ ಲಪ್ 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 ಹೊಯ್ಕೊಳಕತ್ ನೋಡ್ಲಿ. ಅಲ್ಲಿ ಸಾಕಿ, ಈ ಊರಾಗ ನನಗ ಸಾಲ ಕೊಟ್ಟವ್ರು ಹಿಂಗ್ ಮಾಡಂಗಿಲ್ಲ, ಸಾಲ ಕೊಡು ಕೇಳೋರು ಹಿಂಗ್ ಮಾಡಂಗಿಲ್ಲ. ಆ ಟೈಪ್ ಮಾಡಕತ್ತಿ ನೋಡ್ಲಿ ಅಂತೀನಿ. ಹಿಂಗ್ ಯಾಕ ಮಾಡಕತ್ತಿ? ನಾನ್ ಹೆಂಡತಿಗ್ ನಾ ಏನ್ ಬೇಕಾದ ಮಾತಾಡ್ತೀನಿ, ನೀ ಯಾವ ಕೇಳೋ ಲಪಂಗಲ ಲಪಂಗ.
ಏ ಸ್ವಚ್ಛ ತೊಳೆದ್ ಬಿಡು ಮರ. ನಾನು ಬಾಳ ದಿನ ತೊಳ್ಕೊಂಡಿದ್ದು ರಾಣಿ ಸ್ವಲ್ಪ ಬಾಳ ಸ್ವಚ್ಛ ತೊಳೆದ್ ಬಿಡು ಮತ್ತ.
ಅಯ್ಯಯ್ಯೋ, ನೋಡಿದ್ರೆ ಇವ ಹೆಂಗ್ ಹೆಂಗ್ ಮಾತಾಡ್ತಾನೆ, ಹೆಂಗ ಮಾಡ್ತಾನೆ ಅನ್ನೋದು. ನಾನ ಇವನು ಮಾಡ್ಕೊಂಡಾಗಿದ್ರ ಸಾಕ್ ಸಾಕಾಗಿ ಹೋಗ್ಬಿಟ್ಟೈತ್ರಿ ನನ್ನ ಜೀವನನ.
ನೋಡಿ ನಿಂಗಪ್ಪನ, ನಿನ್ ಹೆಂಡತಿ ನನ್ನ ಹತ್ರ ಕೊಟ್ಟಾಳು.
ವಾಟ್ರ ಇಟ್ಕೋ ಮರ.
ಹಂಗ ತಿಳ್ಕೊಬೇಡಪ್ಪ ನಾ. ನಿನ್ ಹೆಂಡತಿ ನನ್ನ ಹತ್ರ ಸಾಮಾನು ಮಾಡಕ್ ಕೊಟ್ಟಾಳ ಅಂದೆ.
ಅಮರ್ ಮಾಡಕ್ ಕೊಟ್ಟಾಳ.
ಅಯ್ಯೋ,
ಅಯ್ಯಪ್ಪ, ಅಲ್ಲಿ ಸಾಕಿ, ನನಗ ದುಡದ ಹೊಟ್ಟಿ ಸಾಗಿಸ್ಕೋದ ವಜ್ಜಾಗೈತಿ. ಅಂತಾದ್ರಾಗ ನಿನಗ ಇವನ್ ಗಡೆ ಬಂಗಾರ ಹಾಕಿ ಅಲೆ. ಹುಡುಗರಿಗೆ ಕೈ ಮುಗಿದ ಹೇಳ್ತೀನಿ, ಕಣ್ಣಿಂದ ಒಳ್ಳೆ ಬರಬ್ಯಾಡ್ರಿ. ಛೇ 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 ಛೇ, ಏನ್ ಕಾಲು ಬಂತ್ರಿ ಅಂತೀನಿ. ಛೇ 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 ಛೇ, ಏನ್ ಕಾಲು ಬಂತ್ ನೋಡ್ರಿ ಅಂತೀನಿ. ಅಲ್ರಿ, ಐದು ವರ್ಷ ಐದ್ ಮೂರ್ ಸಾರಿ ಎಲೆಕ್ಷನ್ ಮಾಡಾಕತ್ತಿದ್ರಿ. ಅಂತದ್ರಾಗ ನಮ್ಮ ದಿನನಿತ್ಯ ಸಾಮಾನುಗಳ ರೇಟ್ ಕೇಳಿದ್ರ ನಮ್ಮಂತರ ಬಡವರ ಪರಿಸ್ಥಿತಿ ಎಲ್ಲಿಗೆ ಬಂದತ್ ನೋಡ್ರಿ ಅಂತೀನಿ. ಹೋಗ್ಲಿ ಬಿಡ್ರಿ, ನಮ್ಮ ಸ್ವಾಮಿಗಳ ಅಂಗಡಿಯ ರೇಟ ಮಲ್ಲಾ ಚಟ್ಟಿ ಅಂಗಡಿಯ ರೇಟ್ ಕೇಳ್ಕೊಂಡ್ ಬಂದ ಸಂತಿ ಮಾಡ್ತೇನ್ರಿ. ಅಲ್ಲಿ ಸಾಕಿ, ನಿನಗ ನಾ ದುಡಿದು ದುಡಿದು ತಂದಿದ್ದು ನಿನ್ನ ಶೃಂಗಾರಕ್ಕಾಗೋಲಾಗೈತೆ. ಈಗ ನನ್ನ ಮುಂದಿನ ಗತಿ ಹೆಂಗ ಅಂತೀನಿ. ಹೋಲ್ ಬಿಡ್ರಿ, ಹೊತ್ತು ಬಂದಂಗ ಕತ್ತಿ ಕಾಲ್ ಹಿಡಿಬೇಕಂತ ಹಂಗಾಗೈತ್ ನೋಡ್ರಿ ನನ್ನ ಬಾಳೆ ಅಂತೀನಿ. ಗಡಿನಾಥ ಕಾರಣ ಓಪನಾಥ ಲಾಕ್ಡೌನ ಮುನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ, ಹೊರಗ ಬಾ, ಹೊರಗ ಬಾ, ಹೊರಗ ಬಾ.
ಸೂರ್ಯ ತಂಪಾದಾಗ ಸಂಜೆಗೆ ಪಾದಾಗ ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ.
ತಂಡಿ ತಂಡಿ ಹವದಾಗ ಕಿಟಿಕಿಟಿ ಜಂಪರ ಕಾಲೇಜಿಗ ಹರಿಯಾದ ಹುಡುಗರಿಗೆ ಮುಖ ಸರಿಯಿಲ್ಲ.
ಏನೋ ಒಟ್ಟ ಹೂ ಅನ್ನೋದು ಸುತ್ತರ ಹನುಮಪ್ಪ ಹೊರಗ ನಮಣಿಯ ನೀನು ಮಾಡಿಕೊಂಡು ಹೋಗಿ ಹೋಗಿ ಸುತ್ತರ ಹನುಮಪ್ಪ ಹೊರಗ ನಮಣಿಯ ನೀನು ಮಾಡಿಕೊಂಡು ಹೋಗಿ ಹೋಗಿ. ಅಲ್ಲ ಹಿರಿಯ, ಏನು ಯಾವಾಗ ಹೋಗಿದಿ? ಹೊತ್ತರ ಹೊತ್ತು ಹೊತ್ತು ಹೊಂಟೈತೆ, ಯಾಕೆ ಹೊಂಟೈತೆ ಅಂತೀನಿ ನಾನು ನಿನಗ. ಅಲ್ಲ, ಈ ನಮೂನಿ ಹೊತ್ತು ನೋಡಿ ಇಲ್ಲೇ ನಿಂತ್ಕೊಂಡ್ ನಿಂತಿಯಲ್ಲ, ಹಿಂಗಾದ್ರೆ ಹೆಂಗ ಅಂತೀನಿ ನಾನು. ಏನ್ ವಿಚಾರ ಮಾಡ್ಕೊಂಡ ನಿಂತಿ ನೀನ?
ಅಲ್ಲಿ ಸಾಕಿ, ನೀ ಹೇಳ್ದಂಗ ಕೇಳಿದ್ರ ಪಾಡೈತ್ ನೋಡು ನನ್ನ ಗತಿ ಅಂತೀನಿ.
ಅಲ್ಲ, ಯಾಕೆ ಏನಾಗೈತಿ? ಯಾಕೆ ಈ ನಮೂನಿ ಮಾರಿ ಸಪ್ಪಗ ಮಾಡ್ಕೊಂಡ್ ನಿಂತದಿ? ಅಂತದ್ ಏನಾಗೈತಿ?
ಯಾಕ ಸಾಕಿ, ನನಗೇನಾರ ಆಗಿದ್ರ ಪಾಡಿತ್ತನ. ಅಲ್ಲಿ ಸಾಕಿ, ಹೊತ್ತೊಂಡ್ರ ನಮ್ಮ ಊರಾಗ ಹನುಮಪ್ಪನ ಜಾತ್ರೆ ಅಂತದ್ರಾಗ ವಿಚಾರ ಮಾಡಕತ್ತಿದ್ನ್ಯಾ ನಾನು ಸಾಕು.
ಅಲ್ಲ ಅಲ್ಲ, ಅವನವನ ಬರೇ ವಿಚಾರ ವಿಚಾರ ಅಂತೇಳಿ ವಿಚಾರ ಮಾಡ್ಕೊಂತ ನಿಂತಿ. ಮಂದಿ ಜಾತ್ರೆ ಆಗಿ ಜಾತ್ರೆಯಾಗ ಮಂದಿ ಮಕ್ಕಳ ಬರಾಕತ್ತಾರ, ಜಾತ್ರೆಯಾಗ ಸಾಮಾನು ತರೋದು ಅನ್ನೋದು ವಿಚಾರ ಐತಿ ಇಲ್ಲ ನಿನಗ? ಹಂಗ ನಿಂತ್ರ ದಾರಿ ಮೇಲೆ ನಿಂತ ಬಿಡ್ದ
ಅಲ್ಲಿ ನೀ ಎದುರಿಗೆ ನಿಂತ್ರ ಲಪ್ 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 ಹೊಯ್ಕೊಳಂಗತ್ ನೋಡ್ಲಿ. ಅಲ್ಲಿ ಸಾಕಿ, ಈ ಊರಾಗ ನನಗ ಸಾಲ ಕೊಟ್ಟವ್ರು ಹಿಂಗ್ ಮಾಡಂಗಿಲ್ಲ, ಸಾಲ ಕೊಡು ಕೇಳೋರು ಹಿಂಗ್ ಮಾಡಂಗಿಲ್ಲ. ಆ ಟೈಪ್ ಮಾಡಕತ್ತಿ ನೋಡ್ಲಿ ಅಂತೀನಿ. ಹಿಂಗ್ ಯಾಕ ಮಾಡಕತ್ತಿ?
ಅಂದ್ರ ಏನ್ ನಿನ್ನ ಮಾತಿನ ಅರ್ಥ? ಹೆಂಗಸಾದ ನಾನು ನಾ ದುಡಿದು ತಂದ ಜಾತ್ರೆಗೆಲ್ಲ ನಡಸ್ಬೇಕು, ಮನಿ ನಡಸ್ಬೇಕಂತೀಯ ನೀನ?
ನಮಸ್ಕಾರ ರೀ ಅಪ್ಪ, ಎಷ್ಟು ಮಾಡಿದ್ರ ಬಹಳ ಪುಣ್ಯ ಅಂತ ನೋಡ್ರಿ. ಸಾಲಗಾರ ಕಾಟಿನ ನೆಮ್ಮದಿದ ನಿದ್ದಿನ ಮಾಡ್ಬೋದು, ಆರಾಮ ಮನ್ಯಾಗ ಸುಮ್ ಟೈಮ್ ಪಾಸ್ ಮಾಡ್ಬೋದು ನೋಡ್ರಿ ಅಂತೀನಿ.
ಓಡಿ ಓಡಿ ಬಂದು ಮನೆಗೆ ನೀಡಿ ನೀಡಿ ಗಿಡಿಪ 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 ಎಂದು ಗಿಡಿಯಾರ್ಯಾನೇ ರಂಗ ಗಿಡಿಯಾರ್ಯಾನೇ ಗಿಡಿಯಾರ್ಯಾನೇ
ರಂಗ ಡಿಡಿ ಆಡಿ ಆಡಿ ಹಂಗಾಕತ್ ನಿನ್ ಜೀವನ ಅಂತೀನಿ ನಾನು. ಅಲ್ಲಿ ಮಂದೆಲ್ಲ ಜಾತ್ರೆ ಮಾಡಕತ್ತಾರ ಓಡಾಡಿ ಸಾಮಾನು ತಗೊಂಡ, ಅಂತದ್ರೊಳಗ ಹೌವಾರ ನಿಂತಿಯಲ್ಲ, ಹಿಂಗಾದ್ರ ಮತ್ತೆ ಹೆಂಗ ನಮಗತಿ ಅಂತೀನಿ ನಾನು.
ಸಾಮಾನು ತರಕ ದುಡ್ಡು ಎಲ್ಲಿಂದ ತರಲಿಲ್ಲ ಸಾಕಿ?
ಅಲ್ಲ, ಮುಂದ ಕೊಡಾಕ ಬರ್ತ ಆ ಅಂಗಡಿಯಾಗ ಹೇಳು, ಈಗ ಉದ್ರಿ ತಗೊಂಡ್ ಬಾ. ಯಾಕಂದ್ರ ಮಂದಿ ಬಂದ್ರ ಅವ್ರಿಗೆ ಏನ್ ಮಾಡ್ಬೇಕು ನಾನು?
ಅಪ್ಪ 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 ಏನು ಜಬರ್ದಸ್ತ್ ಅನ್ನೋದಿಲ್ಲ ನೀನು. ಅಲ್ಲಲ್ಲಿ ಸಾಕಿ, ನಿನಗೆ ಸ್ವಲ್ಪ ತಿಳಿದ್ರ ತಿಳಿತೈತಿ ಇಲ್ಲ? ಬರೀ ಉಂದ್ರಿ ಕೇಳಿದ್ರ ಅಷ್ಟ ಹಂಗ ಬಿಡಂಗವ ದಯಾನಂದನ ವಾದ ವಾದ ಮೈಯನ್ನೆಲ್ಲ ಮುರಿದು ಕಳಿಸ್ತಾನ.
ಅಲ್ಲ ಅಲ್ಲ, ನಾ ಏನ್ ಹೊಡಸ್ಕೊಂಡು ಬಾ ಅಂತ ಹೇಳಿದ್ನ, ಅವ ಯಾಕೆ ಹೊಡಿತಾನ? ಉದ್ರಿ ಕೊಡೋದು ಮುಂದ ಮುಟ್ಸಾಕ್ ಬರ್ತೈತಪ್ಪ.
ಅಲ್ಲಲ್ಲಿ ಸಾಕಿ, ನೀ ಏನ ಕೊಡಬೇಡ ಅಂತ ಹೇಳಂಗಿಲ್ಲ ಬಿಡು. ನಿನಗೆ ಬೇಕಾದ ಸಾಮಾನು ತಂದಿಡ್ಬೇಕಷ್ಟ. ನಾ ಬರೀ ಸಂತಿ ಕೇಳಿದ್ರ ಒದಿ ಒದಿ ವಾದ ಕೈಯಾಗ ಎಣ್ಣೆ ಕೊಟ್ಟು ಕಳಿಸ್ತಾನವ.
ಅಲ್ಲ, ಎಣ್ಣೆ ಯಾಕೆ ಕೊಡ್ತಾನ?
ಅಲ್ಲಲ್ಲಿ ಸಾಕಿ, ಸ್ವಲ್ಪ ಏನ ತಿಳಿತೈತನ? ಏನ್ ಏನ್ ಗಂಡು ಬಿತ್ತಪ್ಪ ನನಗ ಅಂತೀನಿ. ಅಡಿಗೆ ಮಾಡಾಕಲ್ಲಲ್ಲಿ ಸಾಕಿ, ರಾತ್ರಿ ನನಗ ಮೈ ಕೈ ಎಲ್ಲ ಉಜ್ಜಿ ಸಮಾಧಾನ ಮಾಡಿ ಕಳಸಾಕಲಿ ಸಾಕಿ. ಅಲ್ಲಲ್ಲೇ ಸಾಕಿ, ನಿನಗೆ ಏನ್ ತಂದು ಕೊಡ್ರಿ ಇಟ್ ಸಾಲಾಗೈತ್ ನೋಡ್ಲಿ.
ಹಾ,
ಅದಕ್ಕ ಅಂತಾರ ಗಂಡಸರ ಹಾದಿ ಬಿಡ್ರಿ ಹೆಂಗಸರು ಬಾಳೆ ಮಾಡಕ್ ಸುದ್ದಿರ್ಬೇಕ ಅಂತ. ಅಲ್ಲಲ್ಲಿ ಸಾಕಿ, ನೀ ಹತ್ತೆಗ ನೆನೆಸ್ಕೊಂಡು ಹೋಗಿದ್ರ ನನ್ನ ಬಾಳೆ ಈ ಗತಿಗೆ ಯಾಕೆ ಬರ್ತಿತ್ತ?
ಅಂದ್ರ ನೀ ಏನ ನನ್ನ ನೀ ಹೇಳೋ ಮಾತಿನ ಅರ್ಥ ನಾ ಮಾಡ್ಕೊಂಡದ್ದೆಲ್ಲ ನಂದ ಏನ ಮಾಡ್ಕೊಂಡದಿ ನಿಂದೆಲ್ಲ ಹಾಳ ಮಾಡಿನ ಅಂತ ಮತ್ತ?
ಅಯ್ಯಪ್ಪ, ಹಾಲವ್ರ ಅಷ್ಟೇ ಇಲ್ಲ
ಏ
ಅಲ್ಲ. ಏ ಯಪ್ಪ, ಏ ಯವ್ವ, ಇಂತ ಏನ ಗಂಟು ಬೀಳ್ತ ನಂದಿಲ್ಲ ಅಂದ್ರ ಮೊದಲ ಈ ನಿನ್ ಸವಾಸ ಹೊಕ್ಕಿದ್ದಿಲ್ಲ ಯಪ್ಪನ.
ಏ ಸಾಕು ಮುಚ್ಚನ. ಅಲ್ಲ, ಯಾಕ ನಮ್ಮನೆ ಹೊಡ್ಕೊಳಕತ್ತಿ, ಒಂದ ಸಣ್ಣ ಹೊಯ್ಕೊಳಕತ್ತಿ? ಅಲ್ಲ, ಹೆಂಗಸ್ರಗತೆ ಯಾಕ ಬಂಡಾಟ ಮಾಡಕತ್ತಿ ನೀನು ಅಂತೀನಿ ನಾನು.
ಉಳ್ಳಾಗಡ್ಡಿ ಕಿತ್ತಾಕ್ ಬರ್ತೇನ?
ಉಳ್ಳಾಗಡ್ಡಿ ಕಿತ್ತಾಕ ಶೇಂಗಾ ಬರ್ಬೇಕು.
ಬಿಡುದಿಲ್ಲ ಸಾಕಿ, ಬಿಡುದಲ್ಲ. ಒಂದಲ್ಲ ಒಂದ್ ಗತಿ ತತಿ ನಿನಗೆ ಹತ್ತೆ ತಿರ್ತೀನಿ. ಅಲ್ಲ ಸಾಕಿ, ನಿಮ್ ಮನೆಗೆ ಬರೋಕ ಇಲ್ಲೇ ನಿಂತ ರೋಡ್ ಮ್ಯಾಲ ನಿಂತ ನನ್ನ ಮರ್ಯಾದೆ ತೆಗಿಯಕು.
ಅಲ್ಲ, ಮರ್ಯಾದೆ ಅನ್ನೋದು ನಿನಗರ ಎಚ್ಚರ ಐತಿ, ಆದ್ರ ತಂದ್ ಹಾಕುದು ಯಾಕೆ ಎಚ್ಚರಿಲ್ಲ? ಜಾತ್ರೆ ಅಂತ ಜಾತ್ರೆ ಅದಕ್ಕ ತಗೊಂಡು ಬಾ ಅಂತ ಹೇಳಿದ್ದೆ ನಾನು.
ಅಲ್ಲಲ್ಲಿ ಸಾಕಿ, ಮಾನ ಕಳೆದ್ರಾಗಂದ್ರು ಬಹಳ ಮುಂದೆ ನೋಡಿ. ನೀ ಬೇಡಿದೆಲ್ಲ ತಂದು ಕೊಟ್ರು ರೋಡ್ ಮೇಲೆ ನಿಂತು ಬಂಗ ಒದ್ರಂಗ ಒದರ್ತಿಲ್ಲ, ಅದ ಮಾನ ಕಳ್ದಂಗ.
ಅಯ್ಯಯ್ಯೋ, ಅಲ್ಲ, ಮಾನ ಮರ್ಯಾದೆ ಲೆಕ್ಕ ಹಾಕಾಕತ್ತೇದಿ, ಅದನ್ನ ತಂದಿಟ್ಟಿದ್ರ ನಾ ಯಾಕೆ ನಿನ್ನ ಮಾನ ಮರ್ಯಾದೆ ತೆಗಿತಿದ್ನಿ?
ನೋಡು ಸಾಕಿ, ಇನ್ ಮ್ಯಾಗ ನಾ ಚಂದಂಗೆ ನಿನ್ನ ದುಡಿದು ನಿನ್ನ ಕೈಯಾಗ ತಂದು ಕೊಡ್ತೀನಿ.
ಹಾ,
ನನಗ್ ಹೆಂಗ್ ಬೇಕಂಗ ಸಂಸಾರ ಸಾಗಿಸ್ಕೊಂಡು ಹೊಕ್ಕಿನಂದ್ರ ನೀ ಮಾತ್ರ ಒಪ್ಕೋಬೇಕಿದನ.
ಹೌದಾ? ಅಲ್ಲ, ನೀ ತಂದಿಟ್ರನ ನಾ ಸಂಸಾರ ಸಾಗಿಸ್ತೀನಿ, ಇಲ್ಲ ಅಂದ್ರ ಇಲ್ಲಿ ನೋಡ, ಇದ್ದದ್ದು ಎಲ್ಲ ತೆಗದ ಇಟ್ಟು ಬಿಡು, ನಾನ ಗಂಡಸರ್ಗತೆ ತಂದ್ ಹಾಕ್ತೀನಿ, ತಿನ್ನು ಅಂತ ಕುಂತ.
ಅಪ್ಪ ಏನು ಜಬರ್ದಸ್ತ್ ಅನ್ನೋದಿಲ್ಲ ನೀನು. ಇಲ್ಲೇ ಇರೋದು ಗಮ್ಮತ್ತ. ಅಲ್ಲಲ್ಲಿ ಸಾಕಿ, ಒಂದು ತಿಂಗಳಿಗೆ ಮೂರು ಮೂರು ಸಾವಿರ ರೂಪಾಯಿ ನಿನಗೆ ಕೊಡ್ತಾರ ಗೊತ್ತೈತಿ. ಅಲ್ಲಲ್ಲಿ ಸಾಕಿ, ಅಲ್ಲ ಅದನ್ನ ಹಾಳು ಮಾಡ್ತೀನಿ. ನಿನಗೆ ಸ್ವಲ್ಪ ಬುದ್ಧಿಗೆ ಐತನ? ಬಡವಣಿ ಹಿಂದ ಹೆಂಗಿರ್ಬೇಕು ಹಂಗಿರ್ಬೇಕು.
ಅಲ್ಲ, ನೀ ಹೇಳುದೆಲ್ಲ ಕರೆಕ್ಟ್ ಐತಿ. ತಿಂಗಳಿಗೆ ಮೂರ್ ಸಾವಿರದಿಂದ ಮುನ್ನೂರ್ ತರ್ತಿ, ಅಷ್ಟ್ರೊಳಗ ತುಂಬುತ್ತಾನೆ ಮತ್ತ ಹೊಟ್ಟಿ ಎಷ್ಟ ಹಾರಾಡಿ ಹೇಳ್ತಿ. ಇಲ್ಲಿ ಇಬ್ರು ಕೂಡ ಚಂದಾಗೆ ಸಂಸಾರ ಮಾಡೋನು ಏನಂತಿ?
ಅಲ್ಲಲ್ಲಿ ಸಾಕಿ, ಅದು ಇಷ್ಟಪಟ್ ಇಸ್ಪಟ್ ಆಡೋದಿಲ್ಲಿ.
ಅಲ್ಲಲ್ಲ, ಇಸ್ಪೇಟ್ ಆಡಾಕ ಮಾತ್ರ ನಿನಗ ದುಡ್ಡು ಬರುತ್ತ, ಈ ಮತ್ತ ಹುಡುಗದ ಜೀವನ ಮಾಡಾಕ ಯಾಕೆ ಈ ನಮನೆ ಮಾಡಾಕತ್ತಿ ನೀನು ಅಂದಿ ನಾನು.
ಅಲ್ಲಲ್ಲಿ ಸಾಕಿ, ಇಸ್ಪೇಟ್ ಆಡಾಕ ಒಂದ್ ಹರಕ್ ಚಾಪಿ ಮುರುಕ್ ಲ್ಯಾಂಪ್ ಇಟ್ಕೊಂಡ್ ಐವತ್ತು ಪೈಸೆ ನನಗ್ ಕೊಡ್ತಿದ್ರಲ್ಲಿ ಒಂದ್ ರಾತ್ರಿಗೆ ಒಬ್ಬೊಬ್ಬರಿಂದ ಅದನ್ನ ಸಂಪಾದನೆ ಮಾಡ್ತಿದ್ದೆ. ಮುಂಜಾನೆ ಆಡುಗಳು ಬೇಬರ್ಸ್ಗಳು ನಾಲ್ಕು ದುಡ್ಡು ಮಾಡ್ಕೊಂಡು ನಾನು ಆರಾಮ ಮಜಾವಾಗಿದ್ ನೋಡ್ಲಿ ಸಾಕಿ. ಅದಕ್ಕೆ ಇವಕ್ಕೆಲ್ಲ ನಿನ್ನ ಮದುವೆ ಆದ ಮ್ಯಾಗ ಪಂಗನಾಮ ಬಿದ್ದು ನೋಡ.
ಅಯ್ಯೋ ಯಾಕ ನೀನು ಕ್ಲಬ್ನ್ಯಾಗ ಸೇರಿ ಅಂದೇನು ಮತ್ತ ಡ್ಯಾನ್ಸ್ ಮಾಡಕ?
ಲೇ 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 ಅವೇಕಿ ತಗದ ಬಿಟ್ಟಂದ್ರ ಮಾರ ಮೂಲಂಗ ಐತ.
ಹಾ,
ಅಲ್ಲ ಲೇ ಸಾಕಿ, ಗಂಡ ಹಾದಿ ಬಿಟ್ರೆ ಹೆಂಗ ಸುದ್ದಿಗೆ ತರ್ಬೇಕ. ಹೋಗಿ ಕ್ಲಬ್ ನಡೆಸು ಲಾಡ್ಜಸ್ ಅಂತೆಲ್ಲ ಅವೇಕಿ ನೋಡ ಸಾಕಿ.
ಮತ್
ಊರಾಗ ನಿನ್ ಗಂಡ ರೊಕ್ಕಕ್ಕಾಗಿ ಏನ್ರ ಮಾಡಿದ್ನಂದ್ರ ನಾಲ್ಕು ಮಂದಿಗೆ ಹೊತ್ತುಂಡ್ರ ಮಾರಿ ತಿರ್ಲಂಗಕ್ಕೆ ಅದಕ್ ನಾ ಈ ದಂದ ಬಿಟ್ಟಿ ನೋಡ.
ಹೋಗ್ಲಿ ಬಿಡ. ಹಂಗಾರ ಈಗ ಏನ್ ನಾನು ನಡೆಸ್ಬೇಕಂತ ಹೇಳ್ತೀಯ ನೀನ?
ಲೇ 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 ಸಾಕಿ, ಒಂದ್ ನೂರಕ್ಕ ತೊಂಬತ್ತೊಂಬತ್ತು ಜನ ಮಾತ್ರ ಕ್ಲಬ್ಬಿಗೆ ಹೋಗ್ತಾರ.
ಹಾ.
ಅಂತದ್ರಾಗ ರಾತ್ರಿ ಅವ್ರು ಕುಡ್ದ ಇರ್ತಾರ. ಅಲ್ಲ ಲೇ ಸಾಕಿ, ನಾ ಹರಕ್ ಚಾಪಿ ಮುರುಕ್ ಲ್ಯಾಂಪ್ ಇಟ್ಕೊಂಡ್ ಅವ್ರಿಗೆ ಕೊಡು ಟೈಮ್ದಾಗ ನಿನಗ ಕಣ್ಣು ಸನ್ನಿ ಮಾಡಿ ಏನ್ ಕೇಳ್ರ ಮಾಡ್ಯಾರ ಅಂತೇಳಿ ಅದನ್ನ ಬಿಟ್ಟಿ ನೋಡ. ಏ ಚೀನಿ ಸಾಕಿ, ಇನ್ನು ಮುಂದ ಚೀನಿ ನಡ್ಯಂಗಿಲ್ಲ. ನಿನಗ ಹಿಂಬಡಿ ಎತ್ತಿದ ಚಪ್ಪಲ, ಅರೆ ಬರೀ ಅದ ಜಂಪರ, ಮಾರಿಗೆ ಮೇಕಪ್ ಇವೆಲ್ಲ ನೋಡಿದ್ರ ಎಂಬತ್ತು ವರ್ಷದ ಮುದುಕ್ ಸಹಿತ ಕಕ್ಕ ನೋಡ್ದ ಅಲ್ಲೆಲ್ಲ ಕರಿತಾ ನೋಡ ಹುಡುಗಿ. ನೋಡ ಸಾಕಿ, ನಾ ಎಷ್ಟು ತಂದ ತಿಂದು ನೀ ಚಂದಾಗ ಮನ್ಯಾಗ ಇರ್ತೀನಂದ್ರ ಇರು, ಇಲ್ಲಂದ್ರ ನಂದ ನಿನಗ ಬೇಡ, ನಿಂದ ನನಗ ಬೇಡ,
ಏ ಏ ಅಲ್ಲ, ನಿಂದು ನನಗ್ ಬೇಡ, ನಾನು ನಿನಗ್ ಬೇಡ ಅನ್ನಕತ್ತಿಯಲ್ಲ, ಏನದು?
ಉಸಾಬರಿ ಬೇಡನೆ.
ಅಂದ್ರ ನನ್ನ ಉಸಾಬರಿ ನಿನಗ ಅಷ್ಟ ಬೇಡ ಬೇಡ. ಅಲ್ಲಲೆ ಇಷ್ಟೆಲ್ಲ ನೀ ಹೇಳಕತ್ತಿ ಅಂದ ನನಗೂ ನೀನ್ ಉಸಾಬರಿ ಬೇಡ ಬೇಡ. ನಾನು ಆಗಲೇ ಹೋಗಿ ನನ್ನ ತವ್ರ ಮನೆಯವ್ರಿಗೆ ಹೇಳಿ ನನ್ನ ತವ್ರ ಮನ್ಯಾಗ ಕರ್ಕೊಂಡು ಬಂದ ನಿನ್ನ ಮೂಳೆ ಮುರಿಯಂಗ ಓದಿಸಲಿಲ್ಲ ಅಂದ್ರ ನನ್ನ ಹೆಂಗಸನ ಅಲ್ಲ.
ಸಾಕ್ ಸಾಕಿ, ನಾ ದಾರಿ ಮಣಿ ಅಂತ ಮರ್ಯಾದೆ ತೆಗಿಬೇಡ, ನದಲ್ ಮಣಿ ಮಳಿವು ನಡಿ.
ಅಲ್ಲ, ಮರ್ಯಾದೆ ತೆಗೆದು ಮಾತ್ರ ಎಚ್ಚರಕತಿ.
ಯಾಕ ಸಾಕಮ್ಮ ದಾರಿನಾಗ ಅಳ್ಕೋತ ನಿಂತಿಯಲ್ಲ, ಯಾಕ ಯಾರ ಏನಾರ ಅಂದ್ರನ?
ಏನಿಲ್ಲ ನೋಡ್ರಿಪ್ಪ, ಬರ್ರಿ ಇಲ್ಲೇ ನಿಂತಾನ ನೋಡು, ಗುಡಿ ಮುಂದಿನ ಗುಡ್ಕಲ್ ನಿಂತಂಗ ನಿಂತು ಬಿಟ್ಟಾನ. ತಂದ್ ಹಾಕಂದ್ರ ನಂದ ಮರ್ಯಾದೆ ತೆಗಿತಿ ಮರ್ಯಾದೆ ತೆಗಿತಿ ಅಂತಾನ ನೋಡ್ರಿ, ಹೆಂಗ್ ಮಾಡಕತ್ತಾನ.
ಎಲ್ಲ ಇವನ ಮನೆ ಹಾಳಾಗ್ಲಿ. ಏನಂದಲ್ಲೇ ಬದಮಾಸ, ಏನಂದ ಬೇಕಪ್ಪ?
ಲೇ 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 ಯಾಕೆ ಒದ್ರಾಡ್ತಿ? ಅಲ್ಲ ನಿಂದ್ರಪ್ಪ ಹೈವಾನ, ನಾನ್ ಹೆಂಡತಿಗೆ ನಾ ಏನ್ ಬೇಕಾದ ಮಾತಾಡ್ತೀನಿ, ನೀ ಯಾವ ಕೇಳೋ ಲಪಂಗಲ ಲಪಂಗ.
ಏ ಸ್ವಚ್ಛ ತೊಳೆದ್ ಬಿಡು ಬರ. ನಾನು ಬಾಳ ದಿನ ತೊಳ್ಕೊಂಡಿದ್ದು ರಾಣಿ ಸ್ವಲ್ಪ ಬಾಳ ಸ್ವಚ್ಛ ತೊಳೆದ್ ಬಿಡು. ಮತ್ತ
ಅಯ್ಯಯ್ಯೋ, ನೋಡಿದ್ರೆ ಇವ ಹೆಂಗ್ ಹೆಂಗ್ ಮಾತಾಡ್ತಾನೆ ಹೆಂಗ ಮಾಡ್ತಾನೆ ಅನ್ನೋದು. ನಾನ ಇವನು ಮಾಡ್ಕೊಂಡಾಗಿದ್ರ ಸಾಕ್ ಸಾಕಾಗಿ ಹೋಗ್ಬಿಟ್ಟೈತ್ರಿ ನನ್ನ ಜೀವನನ.
ನೋಡ್ಲಿ ಸಾಕಿ, ಹೇಳುವಂತದ ಪಾಡಿದ್ರ ಕೇಳುವಂತದಾಗಿರ್ಬೇಕು. ಅಲ್ಲಲೇ ಸಾಕಿ,
ಎಂತದ್ ಮಾತಾಡ್ತು ಪುಣ್ಯಾತ್ಮ ನಡ್ದಪ್ಪ.
ನಿನ್ನ ಹಡದಪ್ಪ ಯಾವ ನನಗೇನಪ್ಪ ಗೋಡ್ಯಪ್ಪ
ನಿನಗ ಹೇಳಿದ್ನಪ್ಪ, ನೀನ್ ಈಗಿನ ಗಂಡನ್ ಇರಬಹುದು.
ಇರ್ಬೋದು. ಯಾಕಪ್ಪ ಬಂಡಾಪುರದ ಬೆಂಕಿ ಚೆಂಡು ನಾನೇನಪ್ಪ ಬಹುದೂರು ಗಂಡು.
ಗಂಡ ಆದ್ರ ಏನಾತು ಏನ, ರಸ್ತಾದ ಮ್ಯಾಗ ನಿಂತ ಹಿಂಗ ಮಾತಾಡಬಾರ್ದ. ಗಂಡ ಬಾರಿಗೆ ಎಂತ ಟೂರಿ ಹಂಗ ಟೂರಿಗೆ ಹೋದಂಗ ನಂಗ ಆಗಬಾರ್ದು, ತಿಳಿತೇನಪ್ಪ?
ಏ ಮುಚ್ಚ್ರಿ ಬಾಯಿ, ನಿಮ್ಗೆ ಎದಕ್ಕೆ ಬೇಕು ದಾರಿ ಹೋಗಾರಿಗೆ? ಸುಮ್ಮ ಅಂಟಿ ಮುಚ್ಕೊಂಡ್ ನಡಿ, ನಿಂದೇನೈತ ಅದನ್ನ ಹಿಡ್ಕೊಂಡ್ ನಡಿ ಸುಮ್ಮ. ಗಂಡ ಎಂಟ್ರ ನಡು ಗೌಡನ ಮಗ ಏನ ಕಾಳು ಮಾತ ಅಲ್ಲ ಹಂಗ ಮಾತಾಡ್ಬೇಡ, ಸುಮ್ ಮುಚ್ಕೊಂಡ್ ನಡಿ.
ಯಾಕ್ರಿ ಏನ್ ಸಾಕಮ್ಮ, ನಮ್ದೇನು ಇವ್ರು ಯಾರು ತೊಳಂಗಿಲ್ಲ ನೋಡ್ ಸಾಕಮ್ಮ, ನಿಮ್ದು ನೀವು ಹಿಡ್ಕೊಂಡ್ ಹೋಗ್ ಹಿಡ್ಕೊಂಡ್ ನಡೀರಿ ಅಂತಾನ ದಾರಿನ.
ಅಲ್ಲಿ ಸಾಕಿ, ಹಿಂಗ್ಯಾಕ ಮಾಡ್ತಿಲೇ? ಇವ ಯಾವ ಅಂತೀನಿ ನಡು ಬಂದು ಮಾತಾಡೋ.
ಅಯ್ಯಯ್ಯೋ ಸಾಕಮ್ಮ, ನಿಮ್ ಪರಿಸ್ಥಿತಿ ನೋಡಿದ್ರ ನಮ್ಗ ಬಾಳ ಚುರ್ರ ಅಂತೈತಿ. ಏನ್ ಮಾಡುದ, ನೀವು ಅದನ್ನಲ್ಲ ನಿಮ್ ಗಂಡ ತುಂಬಾ ನಿಮ್ದು ನೀವು ಹಿಡ್ಕೊಂಡ್ ಹೋಗ್ರಿ ಅಂತಾನ ದಾರಿನ.
ಅಯ್ಯಯ್ಯಯ್ಯೋ, ನಿಲ್ರಿ, ಹಂಗ ಹೋಗ್ಬೇಡ್ರಿ ಗೋಪಾಡವ್ರ. ಹಂಗ ಹೋದ್ರೆ ನನ್ನ ಗತಿ ಹೆಂಗ ನೋಡ್ರಿ. ನಾನು ನಿಮ್ಮ ಮಗಳು ಅಂತ ಕೇಳಿ ನೀನು ಹಂಗ ಕೈ ಬಿಟ್ಟು ಹೋದ್ರೆ ನನ್ನ ಗತಿ ಹೆಂಗ್ರಿ? ನೀವ ಸ್ವಲ್ಪ ತಿಳಿಸಿ ಹೇಳ್ರಿ ಅವ್ರಿಗೆ.
ನೋಡಿ ನಿಂಗಪ್ಪನ, ನಿನ್ ಹೆಂಡತಿ ನನ್ನ ಹತ್ರ ಕೊಟ್ಟಾಳು
ವಾಟ್ರ ಇಟ್ಕೋ ಮರ,
ಹಂಗ ತಿಳ್ಕೊಬೇಡಪ್ಪ. ನಾ ನಿನ್ ಹೆಂಡತಿ ನನ್ನ ಹತ್ರ ಸಾಮಾನು ಮಾಡಕ್ ಕೊಟ್ಟಾಳ ಅಂದೆ.
ಅಮನ ಮಾಡಕ್ ಕೊಟ್ಟಾಳ.
ಅಯ್ಯೋ
ಅಯ್ಯಪ್ಪ ಅಲ್ಲಿ ಸಾಕಿ, ನನಗ ದುಡದ ಹೊಟ್ಟಿ ಸಾಗಿಸ್ಕೋದ ವಜ್ಜಾಗೈತಿ. ಅಂತಾದ್ರಾಗ ನಿನಗ ಇವನ್ ಕಡೆ ಬಂಗಾರ ಹಾಕಿ ಅಲೆ.
ಅಯ್ಯ, ಅದನ್ನ ಹೇಳ್ಬಾರ್ದು ಅನ್ನಕತ್ತಿದ್ರಿ, ಅವ್ರು ಕೇಳೇ ಬಿಟ್ಟಾರ. ಏನ್ ಮಾಡಿದ್ರಿ? ಮೊನ್ನೆ ಮೊನ್ನೆ ಹಬ್ಬಕ್ ಹೋಗಿದ್ನಲ್ಲ, ನಮ್ಮ ಅಪ್ಪ ತಂದು ಕೊಟ್ಟಿದ್ದ ಬಂಗಾರ ಇತ್ತ, ಎರಡ್ ತೊಲಿ ಅದನ್ನ ಸಾಮಾನು ಮಾಡಿ ಕೊಡ್ರಿ ಅಂತೇಳಿ ಕೊಟ್ಟಿದ್ದಾರೆ. ಅದನ್ನ ಕೊಟ್ಟಿದ್ದಿ ನೋಡ್ರಿ.
ಅಲ್ಲಿ ಸಾಕಿ, ಹೆಂಗ್ ರಣದಿತ್ತಪ್ಪ ಅಂದ್ರ ಮರ್ಯಾದೆ ತೆಗಿಬಾರ್ದಿತ್ತ ತೆಗಿಬಾರ್ದಾಗಿತ್ತ, ಈ ಗತಿ ಬರಬಾರ್ದಾಗಿತ್ತ ನಂದ.
ಅಯ್ಯೋ, ಏನು ಆಗಿಲ್ಲ ತಗೊಳ್ರಿ. ನಾನು ನಿಮ್ ಮುಂದ ಹೇಳ್ಬಾರ್ದಾಗಿತ್ತು, ಹೇಳಿನ್ರಿ. ಇಷ್ಟ ಸಮಾಧಾನ ಮಾಡ್ಕೋರಿ. ಯಾಕಂದ್ರ ಇವ್ರ ಅದಾರಲ್ರಿ, ಇವ್ರು ಬಾಳ ಚಂದ ಸಾಮಾನು ಮಾಡಿ ಕೊಡ್ತಾರಂತ. ಅದಕ್ಕ ನಮ್ಮ ಅಪ್ಪ ಕೊಟ್ಟದ ಬಂಗಾರ ಸಾಮಾನು ಇಲ್ಲಿ ತಗೊಂಡು ಕೊಟ್ಟಿದ್ದೀನ್ರಿ ನಾನು.
ಲೇ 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 ಸಾಕಿ, ಅಷ್ಟು ಚಂದ ಮಾಡ್ತಾನ ಅವ, ಅದಕ್ಕ ಅವನ್ ಇಟ್ಕೊಂಡಂಗ ಆತ್ನಿ.
ಏನ್ರಿ ನೀವು ಮಾತಾಡೋ ಮಾತ? ಅಲ್ಲ, ಈ ನಮೂನಿ ಮಾತಾಡ್ದ ಮಾತಾಡ್ಕೊಂಡ್ ಹೆಂಡತಿಗೆ ಹಿಂಗ್ ಮಾತಾಡ್ತೀರ ನೀವು? ಅಲ್ರಿ, ಸಾಮಾನು ಚಂದಂಗೆ ಮಾಡ್ತಾರಂತ ಹೇಳಿ ಕೆಶಿಂದ ಅವ್ರನ್ನ ಕರ್ಕೊಂಡು ಬಂದಿದ್ದೆ. ಇಲ್ಲಿ ಬರ್ರಿ, ನಾನು ಸಾಮಾನ್ ನಿಮಗ್ ಕೊಡ್ತೀನಿ ಅಂತ.
ಸಾಕಿ, ಅದು ಹೋಗ್ಲಿ ಬಿಡು, ಸಾಮಾನ್ ಅಂದ್ರು ಮಾಡಾಕ್ ಹಾಕಿ ಇದ ರೂಪಾಯಿ ಅವ್ನ್ ಹೊಡೆದ ಬಿಡ ಒಂಬತ್ತ.
ಅಯ್ಯಯ್ಯೋ, ಹೊಡಿತೀನಿ ಬಿಡು. ಆದ್ರ ಏನ್ ಮಾಡೋದು, ಇವ್ರು ಯಾಕೋ ಸುಮ್ಮ ಸುಮ್ಮ ನಿಂತ್ಕೊಂಡ ಹಂಗ ಹೋಗಕತ್ತಾರ. ಇಲ್ಲಿ ನೋಡ್ರಿ, ಹೋಗಾಕ್ ಹೋಗ್ಬೇಡ್ರಿ, ನೀವು ಸ್ವಲ್ಪ ತಿಳಿಸಿ ಹೇಳಿ ಹೋಗ್ರಿ ನನ್ ಗಂಡಗ ಅಂತೀನಿ.
ಅಲ್ಲ, ನಿನ್ ಗಂಡ ಅಂತೂ ಸಂಸಾರ ಮನುಷ್ಯ, ಏನ್ ಮಾಡುದು? ಏನ್ ಮಾಡ್ಲತ್ತ ಆತ ಹೊಡಿ.
ಅಯ್ಯೋ, ಹೋಗ್ಲಿ ಬಿಡ್ರಿ. ನೀವ್ ಇಷ್ಟೆಲ್ಲ ಕೇಳಾಕತ್ತೀರಿ ಅಂದ್ಮೇಲಕ ಮತ್ತೆ ತಡ ಜಡ್ಸ ಜಡ್ಸ್.
ಕೆರೆಯ ಕೂದಲಿಗೆ ಕೆಂಪಾನ ಬಣ್ಣ ಹಚ್ಚಿ ಬಿಸಿಲ ಜೋಳ. ಹೌದು ಮಾವ ಅಂದರ ಮುಚ್ಚ ಎದ್ದು ನಿಂತು ಹೊಡಿತಾನ ಸೀಳ. ಹಕ್ಕೋ ಹಕ್ಕೋ. ಕುಣಿತಾರೋ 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 ಕುಣಿತಾರೋ. ಮೇಕಪ್ ಮಾಡಿಕೊಂಡ ಮಾಡತಳ ಇಕ್ಕಿ ಬರೋಬ್ಬರಿ ಒಂದೂವರೆ ತಾಸ. ಇಕ್ಕಿಯ ಮೇಕಪ್ ನೋಡಿ ಮುಂದ ಕುಂತ ಎದ್ದಿ ನೋಡ ಬಂದ ಕೋಸ. ಜರ್ಸೆ ಜರ್ಸೆ.